ಮೇಡಮ್ ಅವರು ಮತ್ತೆ ಹಾಗೂ ಚಕ್ರವರ್ತಿ ಅವರು ಬರಬೇಕು, ಶ್ರೀ ದೇಸಾಯಿ ಸರ್ ಅವರು ಬರಬೇಕು. ಹಾಗೆ ಇದು ಮೂಲ ಕಲಾಕೃತಿ ರಚನೆಕಾರಿ ಶ್ರೀಮತಿ ಶೋಭಾರಾಣಿ ಅವರು ಬರಬೇಕು. ಎಲ್ಲರೂ ದಯವಿಟ್ಟು ಉದ್ಘಾಟನೆ ಮಾಡಿ ನಂತರ ವೇದಿಕೆ ಕಾರ್ಯಕ್ರಮ.
ಹಾಸನದ ಹಿರಿಯ ಕಲಾವಿದರಾದ ಬಿಎಸ್ ದೇಸಾಯಿ ಅವರ ನಿವಾಸದಲ್ಲಿ ಇಂದು ಬೆಳಿಗ್ಗೆ 11 ಗಂಟೆಗೆ ಕಲಾಶ್ರೀ ಗ್ಯಾಲರಿಯಲ್ಲಿ ಮತ್ಸ್ಯ ಹೆಜ್ಜೆ ಚಿತ್ರಕಲಾ ಪ್ರದರ್ಶನವನ್ನು ಸಾಮಾಜಿಕ ಹೋರಾಟಗಾರ್ತಿ ಶ್ರೀಮತಿ ರೂಪ ಮೀನಿನ ಹೆಜ್ಜೆ ಕಲಾವಿದರಾದ ಶ್ರೀಮತಿ ಶೋಭಾರಾಣಿ, ಹಿರಿಯ ಕಲಾವಿದರಾದ ಬಿಎಸ್ ದೇಸಾಯಿ, ಚಿತ್ರಕಲಾ ಚಿಂತಕರಾದ ಗಣಪತಿ ಹೋತ್ರಿ ದೀಪ ಹಚ್ಚುವ ಮೂಲಕ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ
ಅವರು ಸಹ ಕಲಾಕೃತಿಗಳನ್ನ ವೀಕ್ಷಣೆ ಮಾಡಿ ನಂತರ ವೇದಿಕೆ ಕಾರ್ಯಕ್ರಮಕ್ಕೆ ಮೇಲೆ ಉಪಸ್ಥಿತರಿರಬೇಕು ಅಂತ ಕೇಳ್ಕೊಂತೀನಿ. ದಯವಿಟ್ಟು ಒಂದು 5-10 ನಿಮಿಷಗಳ ಕಾಲ ಕಲಾಕೃತಿ ವೀಕ್ಷಣೆ ಮಾಡಿ ಮೇಲಕ್ಕೆ ಹಾಜರಾಗಬೇಕು ಅಂತ ಅವ್ರ ಮೇಲೆ ವೇದಿಕೆ
5-10 ವೀಕ್ಷಣೆ ಮಾಡಿರೋ ಅಂತ ಭಾವಿಸ್ತಾ ಅದನ್ನ ಹೇಳ್ತಾ ಇದ್ದೀನಿ.
ಒಂದಿಷ್ಟು ನೋಡ್ಕೊಂಡು ಒಂದಿಷ್ಟು ಕೊಟ್ಟೋಗಿ.
ನೋಡ್ಕೊಂಡ್ಬರ್ತೀನಿ.
ಮೊದಲನೇದು
ಮೊದಲನೇದಂತ ಏನಿಲ್ಲ, ಒಂದಷ್ಟು ಪ್ರಯತ್ನಗಳನ್ನ ಮಾಡ್ಬೇಕಂದ್ರೆ ಮಧ್ಯದಲ್ಲಿ ರಚನೆ ಆದಂಥದ್ದು. ಪೆನ್ಸಿಲಲ್ಲಿ
ಫಸ್ಟಿಗೆ ಕಲರ್ಫುಲ್ ಆಗಿರಲಿ ಅಂತ.
ಕೆಲವು ಕಡೆ ಅಲ್ಲಿ ಮಾಡ್ಕೊಂಡಿಲ್ಲ.
ಸೇವಿತಂ ಕಪಿತ್ತಜಂಬೂ ಫಲಸಾರ ಭಕ್ಷಿತಂ ಉಮಾಸುತ ಶೋಕವಿನಾಶ ಕಾರಣಂ ನಮಾಮಿ ನಮಾಮಿ ನಮಾಮಿ. ಗಜವದನ ಹೇರಂಬ ಹೃದಯ ಪುರುಷ ಏಕದಂತ ವೈಕಲಾಂತ ವೃದ್ಧಿ ಸಿದ್ಧಿ ವರಕಾಂತ ವೃದ್ಧಿ ಸಿದ್ಧಿ ವರಕಾಂತ ಗಜವದನ ಹೇರಂಬ.
ಕಾರ್ಯಕ್ರಮಕ್ಕೆ ನಾವು ಉದ್ಘಾಟನೆಗೋಸ್ಕರ ಶ್ರೀಮತಿ ರೂಪಾ ಹಾಸನ್ ಮೇಡಮ್ ಅವ್ರನ್ನ ದೇಸಾಯಿ ಅವರ ಮುಖಾಂತರ ಸಂಪರ್ಕಿಸಿದಾಗ ಅವರು ನಮ್ಮನ್ನು ಮನಸ್ಸು ತುಂಬಿ ನಾವು ತುಂಬ ಗೌರವಪೂರ್ವಕವಾಗಿ ಅವ್ರನ್ನ ಸ್ವಾಗತ ಕೊಡ್ತಾ ಇದ್ದೀವಿ. ಹಾಗೆ ಮತ್ತೆ ಇಲ್ಲಿ ಒಂದಷ್ಟು ಕಲೆ ಮತ್ತೆ ಕಲಾಕೃತಿಯ ಕುರಿತು ಒಂದಷ್ಟು ಮಾತಾಡಬೇಕು ಅಂತ ಅನಿಸಿದಾಗ ನಮ್ಮ ಆಲೋಚನೆಗೆ ಬಂದದ್ದು ನಮ್ಮ ಒಡನಾಡಿಯಾಗಿರ್ತಕ್ಕಂಥ ಶ್ರೀ ಗಣಪತಿ ಅಗ್ನಿಹೋತ್ರಿ ಅವರು. ಅವ್ರನ್ನ ಮೂಲ ಕಾರಣಕರ್ತರಾಗಿದ್ದಾರೆ. ಹಾಗಾಗಿ ಶ್ರೀ ದೇಸಾಯಿ ಸರ್ ಅವರು ಹಿರಿಯ ಕಲಾವಿದರು, ಅವ್ರನ್ನ ಈ ಕಾರ್ಯಕ್ರಮಕ್ಕೆ ಮನಸ್ಪೂರ್ವಕವಾಗಿ ಸ್ವಾಗತ.
ಹಾಗೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಮತ್ಸ ಹೆಜ್ಜೆ, ಅದನ್ನ ಆ ಜಾಡು ಹಿಡಿದು ಹೊರಟಿರ್ತಕ್ಕಂಥ ಕಲಾವಿದೆ ಶ್ರೀಮತಿ ಶೋಭಾರಾಣಿ ಅವರು. ಇದು ನಾನು ಹೆಮ್ಮೆಯಿಂದ ಶೋಭಾರಾಣಿ ಅವರು ಸಹ ನಮ್ಮೆಲ್ಲರ ಮುಖಾಂತರ ಸ್ವಾಗತ. ಹಾಗೆ ಇಲ್ಲಿ ಕಲಾಶಾಲೆಯ ಪ್ರಾಚಾರ್ಯರು ಮತ್ತೆ ಸಿಬ್ಬಂದಿ ವರ್ಗ ಮತ್ತೆ ಚಿತ್ರಕಲಾ ಶಿಕ್ಷಕರು, ಶಿಕ್ಷಕ ಸಂಘದವರು ಮತ್ತೆ ಸಾಕಷ್ಟು ಜನ ಕಲಾವಿದರು, ಹಾಸನ ಭಾಗದ ಸುಮಾರು ಹವ್ಯಾಸಿ ಕಲಾವಿದರು ಮತ್ತೆ ಪತ್ರಕರ್ತರು, ಮಾಧ್ಯಮ ಮಿತ್ರರು, ಮತ್ತೆ ಸಹೃದಯ ಕಲಾಭಿಮಾನಿಗಳು, ಮತ್ತೆ ನಮ್ಮ ದೇಸಾಯಿ ಸರ್ ಅವರ ಸುಮಾರು ಜನ ಒಡನಾಡಿಗಳು, ಸಾಹಿತಿಗಳು, ಸುಮಾರು ಜನ ಬಂಧುಗಳು, ಕಲಾಪ್ರಿಯರು ಸೇರಿದ್ದೀರಾ. ತಮ್ಮೆಲ್ಲರಿಗೂ ಸ್ವಾಗತ ಕೊಡ್ತಾ, ಮತ್ತೆ ಶೋಭಾರಾಣಿಯವರ ಕುಟುಂಬ ವರ್ಗ ಸಹ ಬಂದಿರೋದು ಒಂದು ನನಗೆ ಹೆಮ್ಮೆ ಅನ್ಸುತ್ತೆ. ಕಾರಣ, ಮಗಳಿಗೆ ಒಂದು ಏನೋ ಒಂದಾಗಲಿ, ಏನು ನಾವು ಗೊತ್ತಿಲ್ಲ, ಕಾರ್ಯಕ್ರಮದ ಸ್ವರೂಪ ಏನೂ ಗೊತ್ತಿಲ್ಲ, ಆದ್ರೂ ಸಹ ಇಲ್ಲಿ ಹಾಜರಿರ್ಬೇಕು ಅಂತ, ನಾವು ಇರ್ಬೇಕು ಅನ್ನೋ ಒಂದು ಕಾರಣಕ್ಕೆ ದೊಡ್ಡ ಮನಸ್ಸು ಮಾಡಿ ಬಂದಿದ್ದಾರೋ, ಅದು ಒಂದು ನನಗೆ ಖುಷಿ ತಂದಿದೆ. ಹಾಗಾಗಿ ಮತ್ತೆ ಮಾಧ್ಯಮ ಮಿತ್ರರು ಎಲ್ಲರೂ ಸಹ ನಮ್ಮ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟು ಇಲ್ಲಿ ಅವಕಾಶ ಮಾಡಿಕೊಟ್ಟಂತ ಪ್ರತಿಯೊಬ್ಬರಿಗೂ ಸಹ ಸ್ವಾಗತ ಕೋರ್ತಾ, ಎಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ನನ್ನ ಮಾತು.
ಮತ್ತೆ ಬರವಣಿಗೆಯಲ್ಲೂ ಕೂಡ ಅಗಾಧವಾದಂಥ ಒಂದು ಹೆಜ್ಜೆ ಗುರುತನ್ನು ಮೂಡಿಸಿದಂಥ ಶ್ರೀಮತಿ ರೂಪಾ ಅಗ್ನಿಹೋತ್ರಿ ಅವರು, ಗಣಪತಿ ಅಗ್ನಿಹೋತ್ರಿ ಅವರು ಕಲಾವಿದರು ಮತ್ತು ಕಲಾ ಬರಹಗಾರರು, ಕಲಾ ವಿಮರ್ಶಕರು. ತುಂಬ ಸಂತೋಷ ಈ ಸ್ನೇಹಿತರು ಬಂದಿರೋದು. ಹಾಗೆ ಬಹಳ ಮುಖ್ಯವಾಗಿ ಕೇಂದ್ರ ಬಿಂದು ಶೋಭಾರಾಣಿಯವರು. ಶೋಭಾರಾಣಿಯವರು ಈ ಒಂದು ಕಲಾಕೃತಿಗಳನ್ನ ನಿರ್ಮಾಣ ಮಾಡ್ತಾ ಮಾಡ್ತಾ ತುಂಬ ದಿನ ಆಯಿತು, ತುಂಬ ವರ್ಷ ಆಯಿತು ನಾನು ನೋಡ್ತಾ. ಅವರ ಯಜಮಾನರು ಜಯದೇವಣ್ಣ ಅವರು ಸಾಕಷ್ಟು ಇದ್ದಾರೆ. ಕಲಾಶಾಲೆಯ ಪ್ರಾಂಶುಪಾಲರು ನಾಗೇಶ್ ಅವರು, ಹಾಗೆ
ಸಂದರ್ಭದಲ್ಲಿ ಶ್ರೀಮತಿ ರೂಪ, ಶ್ರೀ ಗಣಪತಿ ಹೋತ್ರಿ ಹಾಗೂ ದೇಸಾಯಿ ಅವರು ಮಾತನಾಡಿ, ಇಂತಹ ಕಲೆಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರದರ್ಶನ ಆಗಬೇಕು.
ಡಾಕ್ಟರ್ ಜಗದೀಶ್
ದೇಸಾಯಿ ಅವರ ಕಲಾಕೃತಿಗಳು ದೇಶ ವಿದೇಶಗಳಲ್ಲಿ ಜನಪ್ರಿಯಗೊಳಿಸಿದ ಪ್ರದರ್ಶನವಾಗಿವೆ. ಇದೇ ರೀತಿ ಮತ್ತೆ ಹೆಜ್ಜೆ ಕಲಾವಿದರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಎಂದು ಹೇಳಿದರು.
ಹೇಗೆ
ವೇದಿಕೆ ಮೇಲೆ ಚಿತ್ರ ವಿಮರ್ಶಕರು ಗಣಪತಿ ಹೋತ್ರಿ, ರೂಪಾ ಹಾಸನ, ಶೋಭಾರಾಣಿ ಮೈಸೂರು, ಡಾಕ್ಟರ್ ನಾಗೇಶ್, ಶಿವರಾಮ್ ವ್ಯಂಗ್ಯ ಚಿತ್ರಗಾರರು, ಮಂಜಣ್ಣ ಲಲಿತಾಕಲಾ ಅಕಾಡೆಮಿ ಬೆಂಗಳೂರು, ಕೆಎಸ್ ರವಿಕುಮಾರ್ ವಿಜ್ಞಾನ ಬರಹಗಾರರು, ಜಯದೇವಣ್ಣ ಕಲಾವಿದರು, ನಾಗೇಶ್ ಕುಶಾಲನಗರ ಹಾಗೂ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಕಾಳಜಿ ಇರಬೇಕು ಅನ್ನೋದು. ಕಡಿಮೆ ಜನ ಸೇರಿದ್ರು ಒಂದು LIC ರವಿಯವರು ಭೂಮಿ ತುಂಬಾ ನಾನು ಚಿತ್ರಕಲಾ ಫೌಂಡೇಶನ್ ವತಿಯಿಂದ ಮತ್ತೆ ಗ್ಯಾಲರಿ.
ವತಿಯಿಂದ, ಕಲಾಶ್ರೀ ಗ್ಯಾಲರಿ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ನನಗೆ ಬಹಳ ಖುಷಿಯಾದದ್ದು ಏನು ಅಂತಂದ್ರೆ, ಬನ್ನಿ ಮೇಡಮ್, ಬನ್ನಿ, ಕುತ್ಕೊಳ್ಳಿ. ಹಾಸನದಲ್ಲಿ.